ಒಂದು ಕಡೆ ಜನ ಸಾಯ್ತಾ ಇದ್ದಾರೆ, ಜನಕ್ಕೆ ರಕ್ಷಣೆ ಇಲ್ಲ, ಕೊಲೆಗಳಾಗ್ತಾ ಇದ್ದಾವೆ, ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಕರ್ನಾಟಕ ರಾಜ್ಯದಲ್ಲಿ ತಲೆ ಎತ್ತುತ್ತಾ ಇದ್ದಾವೆ. ಪೊಲೀಸ್ ಸ್ಟೇಷನ್ ಮೇಲೇ ದಾಳಿ ಆಗ್ತಾ ಇದೆ. ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಎಲ್ಲ ಅಭಿವೃದ್ಧಿ ಕೆಲಸ ಸ್ಥಗಿತ ಆಗಿದೆ. ಅನ್ನಭಾಗ್ಯದ ಮೋದಿ ಕೊಡುವಂಥ ಅಕ್ಕಿಯನ್ನು ಸಾಗಾಣಿಕೆ ಮಾಡೋಕ್ಕೆ ಲಾರಿಗೆ ದುಡ್ಡು ಕೊಡೋಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ನಿನ್ನೆ ಶಾಲಾ ಮಕ್ಕಳು ಧರಣಿ ಕೂತಿದ್ದಾರೆ, ನಮಗೆ ಬಸ್ ಕೊಡಿ ಅಂತ ಹೇಳಿ. ಯಾವ ಮಕ್ಕಳು ಸರ್ಕಾರಿ ಬಸ್ಗಳಲ್ಲಿ ಶಾಲೆಗಳಿಗೆ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿ ಹೆಸರಲ್ಲಿ ನೀವು ಫ್ರೀ ಬಸ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದರೆ ಬಸ್ಗಳನ್ನು ನಿಲ್ಲಿಸಿದ್ರಿ. ಫ್ರೀ ಅನ್ನುವಂಥ ಹೆಸರಲ್ಲಿ ಇವತ್ತು ಬಸ್ಗಳು ನಿಂತಿದೆ. ಎಲ್ಲ ಸಾರಿಗೆ ಕಾರ್ಪೊರೇಷನ್ಗಳು ಕೂಡ ಲಾಸಲ್ಲಿದೆ, ಅವನತಿಯ ಹಂಚಿಗೆ ಹೋಗ್ತಾ ಇದೆ. ಅದನ್ನು ರಿಪೇರಿ, ಬಸ್ಗಳನ್ನು ರಿಪೇರಿ ಮಾಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ಡೀಸೆಲ್ ಹಾಕೋಕ್ಕೆ ದುಡ್ಡಿಲ್ಲ, ಸರ್ಕಾರಿ ನೌಕರಿ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ. ಯಾವ ಸಾಧನೆಯ ಸಮಾವೇಶವನ್ನು ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯದ ಜನಕ್ಕೆ ಹೇಳಬೇಕು. ನಿಮ್ಮ ಎಲ್ಲ ಗ್ಯಾರಂಟಿಗಳು ಫೇಲ್ಯೂರ್ ಆಗಿ ಆಗಿದೆ. ಯಾವ ಕಡೆಯಿಂದ ತೆರಿಗೆ ಸಂಗ್ರಹ ಆಗ್ತಿದೆ, ಅದನ್ನು ಏನು ಮಾಡ್ತಿದ್ರಿ ಗೊತ್ತಿಲ್ಲ. ಕೇಂದ್ರ ಕೊಟ್ಟಂಥ ದುಡ್ಡಲ್ಲಿ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಿಮ್ಮ ಮಂತ್ರಿಗಳು ಬಾಯಿಗೆ ಬಂದಂಗೆ ಕೆಲ್ ಮಾತಾಡ್ತಾ ಇದ್ದಾರೆ. ಯಾರು ಕೂಡ ಜಿಲ್ಲಾ ಪ್ರವಾಸ ಮಾಡ್ತಾ ಇಲ್ಲ, ಯಾವ ಎಮ್ ಎಲ್ ಎ ಕೂಡ ಅವನ ಕ್ಷೇತ್ರಕ್ಕೆ ಹೋಗ್ತಾ ಇಲ್ಲ. ಯಾಕೆಂದ್ರೆ ಅಭಿವೃದ್ಧಿಗೆ ದುಡ್ಡಿಲ್ಲ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ನಿಮ್ಮ ಶಾಸಕರೇ ನಿಮ್ಮ ವಿರುದ್ಧವಾಗಿ ಮಾತಾಡುವಂಥ ಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಕೇವಲ ಎರಡು ವರ್ಷದಲ್ಲಿ ಬಂದಿದೆ. ಇದು ನಿಮ್ಮ ಸಾಧನೆ. ಪರಸ್ಪರ ಕುರ್ಚಿಗೆ ಕಿತ್ತಾಟ, ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಮೇಲಾಟ, ಯಾರು ಮಂತ್ರಿ ಆಗ್ಬೇಕು ಯಾರು ಮಂತ್ರಿ ಅಂದು ಬಿಡ್ತಾರೆ ಅನ್ನುವಂಥ ಮೇಲಾಟ, ಸುರ್ಜೇವಾಲ ಬಂದು ರಾಜ್ಯದ ಸರ್ಕಾರವನ್ನು ನಡೆಸುವಂಥ ದುಸ್ಥಿತಿಗೆ ಕರ್ನಾಟಕವನ್ನು ತಳ್ಳಿದಂಥವರು ನೀವು ಸಿದ್ದರಾಮಯ್ಯನವರೇ, ನೀವು ಡಿ ಕೆ ಶಿವಕುಮಾರ್ ಅವರೇ. ಯಾವ ಸಾಧನೆ ಬಗ್ಗೆ ಜನಕ್ಕೆ ಹೇಳ್ತಾ ಇದ್ದೀರಿ ನೀವು? ಜನ ದಿನ ಧರಣಿಯಲ್ಲಿ ಕೂತ್ಕೊಳ್ತಾ ಇದ್ದಾರೆ. ಫ್ರೀಡಂ ಪಾರ್ಕಲ್ಲಿ ಒಂದು ದಿನನೂ ಖಾಲಿ ಇಲ್ಲ, ದಿನ ಧರಣಿ ನಡೀತಾ ಇದೆ. ಇದು ನಿಮ್ಮ ಸಾಧನೆನಾ?
ಸಿಎಂ ಬದಲಾಗ್ತಾರ madam ರಾಜ್ಯದಲ್ಲಿ?
ಅಲ್ಲ madam, C M madam madam C M ಅವ್ರ ಶಕ್ತಿ ಪ್ರದರ್ಶನ
ಯಾವ ಸಿ ಎಂ ಶಕ್ತಿ ಪ್ರದರ್ಶನ? ಯಾವ ಶಕ್ತಿ ಪ್ರದರ್ಶನ?
ಅಲ್ಲ, ಇವತ್ತು
ಅವರ ಶಾಸಕರ ಮಧ್ಯೆ ಶಕ್ತಿ ಪ್ರದರ್ಶನ, ಜನರ ಮಧ್ಯೆ ಅಲ್ಲ.
ಸಿಎಂ ಬದಲಾಗ್ತಾರ ಅಂತ
ಅದು ಅವರ ಪಾರ್ಟಿಗೆ ಬಿಟ್ಟಂತ ವಿಚಾರ.
ಮೇಡಮ್.
ನೂರ ಮೂವತ್ತೈದು ಶಾಸಕರನ್ನ ಕರ್ನಾಟಕ ರಾಜ್ಯದ ಜನತೆ ನಂಬಿ ಗೆಲ್ಸಿದ್ದಾರೆ. ಅವರಿಗೆ ನ್ಯಾಯ ಕೊಡಿ ಅಷ್ಟೇ ನಮ್ಮ ವಿನಂತಿ.
ಬಿಜೆಪಿ ದಲಿತರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಿ ಅಂತ ಸಿಎಂ ಟ್ವೀಟ್ ಮಾಡಿದ್ದಾರೆ.
ಟ್ವೀಟ್ ಮಾಡಿದ್ದಾರೆ, ಚಾಲೆಂಜ್ ಆಗಿದೆ.
ಸಿ ಎಂ ದಾರಿ ತಪ್ಪಿಸಕ್ಕೆ, ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಏನ್ ಬೇಕಾದ್ರೂ ಮಾತಾಡ್ತಿದ್ದಾರೆ. ಅವರು ಮಾನಸಿಕ ಸೀಮಿತವನ್ನ ಈ ಸರ್ಕಾರದಲ್ಲಿ ಬಹಳ ಮಂದಿ ಕಳ್ಕೊಂಡಿದ್ದಾರೆ. ಅದಕ್ಕೆ ದಿನಕ್ಕೊಂದು ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಏನ್ ಮಾತಾಡ್ತಿದ್ದಾರೆ ಅವರಿಗೆ ಗೊತ್ತಿಲ್ಲ. ನೀವು ಈ ಮಾತಾಡೋದನ್ನು ಬಿಟ್ಟು, ಟ್ವೀಟ್ ಮಾಡೋದನ್ನು ಬಿಟ್ಟು, ಪತ್ರಿಕೆ ಹೇಳಿಕೆ ಕೊಡೋದನ್ನು ಬಿಟ್ಟು ರಾಜ್ಯದ ಕೆಲಸ ನಡೆಸಿ ಅಂತ ಜನ ನಿಮ್ಗೆ ವೋಟ್ ಹಾಕಿರುವಂಥದ್ದು, ಅದನ್ನು ಮಾಡಿ ನೀವು.
ಕಾಂಗ್ರೆಸ್ ಅಹಿಂದ ಓಲೈಕೆ ಮುಂದಾಗಿದೆ ಅಂತ.